Hi, good morning, welcome to my YouTube channel. ಇವತ್ತು ಬೆಳಿಗ್ಗೆಯಿಂದಲೇ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆನೇ ಹೇಗೆ ಬಿಸಿಲಿದೆ ನೋಡ್ಬೋದು ನೀವು. ಬೆಳಿಗ್ಗೆ ಬಿಸಿಲಿರುತ್ತೆ, ಸಾಯಂಕಾಲ ಸಡನ್ ಮಳೆನೂ ಬಂದುಬಿಡುತ್ತೆ. ನಿನ್ನೆ ನಿನ್ನೆನೂ ಹಾಗೆ ಆಗಿತ್ತು. ಸೊ ಇವಾಗ ನೋಡ್ಬೋದು ವೆಹಿಕಲೆಲ್ಲ ನಿಂತಿದೆ, ಫುಲ್ ಟ್ರಾಫಿಕ್ ಜಾಮ್ ಆದಾಗೆ ಆಗಿದೆ. ಇವಾಗ ಟ್ರೈನ್ ಬರುತ್ತೆ, ರೈಲ್ವೆ ಗೇಟ್ ಹಾಕಿದ್ದಾರೆ. ಹಾಗಾಗಿ ಮೊದಲು ನಾನು ಇಲ್ಲಿಗೆ ಬಂದಾಗ, ಅಂದರೆ ಮದುವೆ ಆಗಿ ಬಂದಾಗ ಏಳು ವರ್ಷಕ್ಕಿಂತ ಮುಂಚೆ, ನೆಕ್ಸ್ಟ್ ಮಂತಿಗೆ ನಮಗೆ ಮದುವೆಯಾಗಿ ಏಳು ವರ್ಷ ಆಗುತ್ತೆ. ಏಳು ವರ್ಷಕ್ಕಿಂತ ಮುಂಚೆ ಇಲ್ಲಿ ಬಂದಾಗ ನೈಟ್ ಟೈಮಲ್ಲಿ ಟ್ರೈನ್ ಸೌಂಡ್ ಬರುತ್ತಲ್ಲ, ಹೋಗೋದು ಬರೋದು, ಸೊ ಅದಕ್ಕೆ ನಿದ್ದೆನೇ ಬರ್ತಿಲ್ಲ. ಎಷ್ಟು ಟೈಮ್ ನಾನು ಎದ್ದು ಕೂತಿದ್ದಿದ್ದೆ ಅಂದರೆ ಮನೆ ಒಳಗಡೆನೇ ಪಾಸ್ ಆಗ್ತಿದೆಯೇನೋ ಅನ್ನಿಸ್ತಾ ಇತ್ತು. ಸೊ ಇವಾಗೆಲ್ಲ ಅದಕ್ಕೇ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಮೊದಲು ಮೊದಲಿಗೆ ಹಾಗೆ ಅನ್ನಿಸ್ತಾ ಇತ್ತು. ಬಟ್ ಏನೇ ಆದರೂ ಈ ಟ್ರೈನಲ್ಲಿ ಜನರು ಹೋಗ್ತಾ ಬರ್ತಾ ಇರ್ತಾರಲ್ಲ, ಅದನ್ನು ನೋಡೋದೇ ಒಂದು ಖುಷಿ. ಸಮ್ಟೈಮ್ಸ್ ನನಗೆ ಏನಾದರೂ ಬೇಜಾರಾದಾಗ ಅಥವಾ ಲೋನ್ಲಿ ಫ್ರೀ ಫೀಲ್ ಆದಾಗ ನಾನು ಈ ರೀತಿ ಹೊರಗಡೆ ಬಂದು ಸ್ಟೆಪ್ಸ್ ಇದೆಯಲ್ಲ ಅಲ್ಲಿ ಬಂದು ಕೂತ್ಕೊಂಡು ಟ್ರೈನ್ ಹೋಗೋದು ಬರೋದು ನೋಡ್ತಾ ಇರ್ತೀನಿ. ಸೊ ಅದೊಂಥರ ಖುಷಿ ಕೊಡುತ್ತೆ. ಆದರೆ ಮೊದಲಿದ್ದ ಕ್ರೇಜ್ ಈಗ ಇಲ್ಲ. ಮೊದಲು ಒಂದು ಸ್ವಲ್ಪ ಟ್ರೈನ್ ಬರ್ತಿದ್ದ ಸೌಂಡ್ ಕೇಳ್ತಾ ಇದ್ದರೆ ಸಾಕು, ಒಳಗಡೆಯಿಂದ ಓಡಿ ಬಂದು ಹೊರಗಡೆ ನಿಲ್ತಾ ಇದ್ದೆ ಹೋಗೋ ತನಕ ಟ್ರೈನ್. ಬಟ್ ಇವಾಗ ಕೆಲವೊಂದು ಸಲ ಮಾತ್ರ ಬಂದು ನೋಡ್ತಾ ಇರ್ತೀನಿ. ಸೊ ಇದಾದಮೇಲೆ ನಾನು ನನ್ನ ಬೆಳಗಿನ ದಿನ ಸ್ಟಾರ್ಟ್ ಆಗೋದು ಎರಡು ಗ್ಲಾಸ್ ವಾಮ್ ವಾಟರಿಂದ. ಕೆಲವರಿಗೆ ಟೀಗೆ ಅಡಿಕ್ಟ್ ಆಗಿರ್ತಾರೆ. ತುಂಬ ಜನ ಬೆಳಿಗ್ಗೆ ಒಂದು ಗ್ಲಾಸ್ ಟೀ ಕುಡಿದಿದ್ರೆ ಅವ್ರ ಕೆಲಸ ಶುರು ಆಗೋದಿಲ್ಲ, ಕೈಕಾಲೇ ಆಡೋದಿಲ್ಲ ಹೇಳ್ತಾರೆ. ನಮ್ಮಮ್ಮನೂ ಅದಕ್ಕೆ ಹೊರತಲ್ಲ. ಸೊ ಅವ್ರಿಗೂ ಫಸ್ಟ್ ಒಂದು ಗ್ಲಾಸ್ ಟೀ ಆಗಬೇಕು, ಆಮೇಲೆ ಕೆಲಸ ಮಾಡೋದು. ಊಟನೂ ಬೇಡ, ತಿಂಡಿನೂ ಬೇಡ, ಫಸ್ಟ್ ಒಂದು ಗ್ಲಾಸ್ ಟೀ ಆಮೇಲೆ ಎಲ್ಲ ಅಂತ ಅಲ್ವಾ. ಹಾಗೆ ನನಗೆ ಟೀ ಅಲ್ಲ, ನಾನು ಎರಡು ಗ್ಲಾಸು ನೀರು ಕುಡಿದು ನನ್ನ ಕೆಲಸ ಶುರು ಮಾಡೋದು. ಇಲ್ಲಿ ನಾನು ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಇಂದುಲೇಖ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಶಾ ಆಯಿಲ್ ಮತ್ತು ಶಾಂಪು ಇದೆಯಲ್ಲ, ನಾನು ಅದನ್ನೇ ಅಪ್ಲೈ ಮಾಡೋದು. ನಾನು ಮುಂಚೆನೂ ಒಂದು ಸಲ ನಿಮ್ಮ ಹತ್ರ ಹೇಳಿದ್ದೀನಿ ನನಗೆ ತುಂಬ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ ಅಂತ. ಆದರೂ ಇದು ಇದರಿಂದ ಕ್ಯೂರ್ ಆಗಿದೆ ಅಂತ ನಾನು ಹೇಳೋದಿಲ್ಲ, ಬಟ್ ಓಕೆ ಅಷ್ಟೇ ಹೇಳ್ಬೋದು ನಾನು. ತುಂಬ ನಾನು ಆಯಿಲ್ ಅಪ್ಲೈ ಮಾಡಿದ್ದೀನಿ, ತುಂಬ ಶ್ಯಾಂಪು ಯೂಸ್ ಮಾಡಿದ್ದೀನಿ, ನನಗೇನೂ ರಿಸಲ್ಟ್ ಸಿಕ್ಕಿಲ್ಲ. ಜಾಸ್ತಿನೇ ಹೇರ್ ಫಾಲ್ ಆಗುತ್ತೆ. ನೋಡ್ಬೋದು ಇವಾಗ ನನ್ನ ಕೂದಲು ನೋಡುವಾಗಲೇ ನಿಮ್ಗೆ ಗೊತ್ತಾಗಿರ್ಬೋದು ಎಷ್ಟು ಸಣ್ಣ ಆಗಿದೆ ಅಂತ. ನಾನು ಸಣ್ಣ ಆಗೋದ್ರ ಜೊತೆ ನನ್ನ ಕೂದಲು ಕೂಡ ಸಣ್ಣ ಆಗಿಬಿಟ್ಟಿದೆ, ಹಾಗಾಗಿದೆ. ಏನು ಮಾಡೋದೋ ಗೊತ್ತಾಗಲ್ಲ. ಸೊ ಇದು ಆಮೇಲೆ ತೋರಿಸ್ತೀನಿ ನಿಮಗೆ ಬೇರೆ ಯಾವುದೆಲ್ಲ ನಾನು ಶ್ಯಾಂಪು ಯೂಸ್ ಮಾಡ್ತಾಯಿದ್ದೆ, ಆಯಿಲ್ ಯೂಸ್ ಮಾಡ್ತಾಯಿದ್ದೆ ಅಂತ. ಕೆಲವೊಂದು ಬಿಸಾಡಿದ್ದೀನಿ ನಾನು. ನೋಡಿ, ಇದು ಶ್ಯಾಂಪು, ಅದೇ ಇಂದುಲೇಖ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಶ್ಯಾಂಪು. ನೋಡಿ, ನಾನು ಯೂಸ್ ಮಾಡ್ತಿದ್ದದ್ದು ಇದು. ಇದನ್ನು ತರಿಸಿದ್ದೆ ಹೇರ್ ಫಾಲ್ ಏನು ಮಾಮಾ ಅರ್ತಿದ್ದು ಆ್ಯಂಟಿ ಹೇರ್ ಫಾಲ್ ಏನು ಇದೆಯಲ್ಲ ಶ್ಯಾಂಪು, ಮತ್ತು ಇದು ಸ್ಪ್ರೇ. ಸುಮ್ಮನೆ ಒಂದೇ ಸಲ ಹಾಕಿದ್ದೀನಿ, ಒಂದು ಸಲ ಹಾಕಿದ್ದೀನಿ, ಎರಡು ಸಲ ಹಾಕಿದ್ದೀನಿ, ವೇಸ್ಟ್. ನಮಗೆ ಜಾಸ್ತಿ ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಇನ್ನೊಂದು ತರಿಸಿದ್ದೀನಿ, ಅದು ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಂದು ರೆಕಮೆಂಡ್ ಮಾಡಿದರು ಅಂತ ನಾನು ತರಿಸಿದ್ದಿದ್ದು. ಅವರಿಗೂ ಒಳ್ಳೆಯದಾಗುತ್ತೆ, ಅವ್ರಿಗೆ ಸೂಟ್ ಆಗುತ್ತೆ, ಬಟ್ ನನಗೆ ಅದು ಸೂಟ್ ಆಗಲಿಲ್ಲ. ನೋಡಿ, ತುಂಬ ಬೇರಿಂದ ಎಲ್ಲ ಮಾಡಿದ್ದಾರೆ, ವೇದ ಏನೋ ಆಯಿಲ್ ಇದು. ಇದರಿಂದಲೂ ನನಗೆ ತುಂಬ ಹೇರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಸುಮಾರು ನಾನು ಟ್ರೈ ಮಾಡಿದ್ದೀನಿ ಯಾವುದೆಲ್ಲಾದರೂ ರಿಸಲ್ಟ್ ಸಿಗುತ್ತಾ ಅಂತ. ಬಟ್ ಹಾಗೆ ನೋಡಿದರೆ ನಮ್ಮ ಅಮ್ಮನೇ ನನಗೆ ತುಂಬ ಪಾಪ ಯಾವ್ದು ಯಾವುದ್ರದ್ದೋ ದಾಸವಾಳ ಎಲೆ, ಆ ಬೇರು ಈ ಬೇರೆಲ್ಲ ಹಾಕಿ ನನಗೆ ಪೌಡ್ರ್ ಮಾಡಿ ಕೊಟ್ಟಿದ್ದಾರೆ. ಅದರಿಂದಲೂ ನನಗೇನು ಡ್ಯಾ ಇದು ಏನು ಡ್ಯಾಂಡ್ರಫ್ಗೆ ಏನು ಒಳ್ಳೆ ರಿಸಲ್ಟ್ ಸಿಗಲ್ಲ, ಅದನ್ನು ನಾನು ಬಿಟ್ಟಿದ್ದೀನಿ. ನನ್ನ ಮಗನಿಗೆ ಅದನ್ನೇ ಅಪ್ಲೈ ಮಾಡೋದು, ಅಮ್ಮ ಮಾಡಿಕೊಟ್ಟಿರೋದು. ಸೊ ಈಗ ನೆಕ್ಸ್ಟ್ ಬಂದರೆ ನನ್ನ ಅಡುಗೆ ಮನೆಗೆ ರೈಸ್ ಎಲ್ಲ ರೆಡಿ ಇದೆ. ನೆಕ್ಸ್ಟ್ ಸಾಂಬಾರು ಮಾಡೋಣ ಅಂತ ಇದು Rajma kaalu ನೆನೆ ಹಾಕಿಟ್ಟಿದ್ದೀನಿ. ಇದರಲ್ಲಿ ತುಂಬ ಪ್ರೋಟೀನ್ ನಿಮಗೆ ಸಿಗುತ್ತೆ, ಕಾಳುಗಳಲ್ಲೆಲ್ಲ ತುಂಬ ಪ್ರೋಟೀನ್ ಸಿಗುತ್ತೆ. ಅದರಲ್ಲೂ ರಾಜ್ಮಾ ಕಾಳಲ್ಲಿ ಹೈ ಪ್ರೋಟೀನ್ ಇದೆ. ನನಗನ್ನಿಸ್ತು ಇದು ನಾನು ನೈಟ್ ನೆನೆ ಹಾಕಬಾರ್ದಿತ್ತೇನೋ ಅಂತ, ಯಾಕಂದರೆ ಎಲ್ಲ ಸ್ಪ್ಲಿಟ್ ಆಗಿದೆ, ಎರಡೆರಡು ಭಾಗ ಆಗಿದೆ. ಬೆಳಿಗ್ಗೆನೇ ಬೇಗ ಎದ್ದು ಹಾಕಿದರೆ ಆಗ್ತಿತ್ತೇನೋ ಅಂತ ನನಗೆ ಅನ್ನಿಸ್ತು. ನೆಕ್ಸ್ಟ್ ಬಂದರೆ ನನ್ನ ಮಗ ನೋಡಿ ಹೇಗೆ ಮಲಗಿದ್ದಾನೆ ಅಂತ. ಅವನು full three sixty degree rotate ಆಗ್ತಾ ಇರ್ತಾನೆ. ಕೆಲವೊಂದು ಸಲ ತಲೆ ಈ ಕಡೆ ಇರುತ್ತೆ, ಗೋಡೆ ಮೇಲೆ ಕಾಲಿರುತ್ತೆ. ಕೆಲವೊಂದು ಸಲ ನನ್ನ ಮೇಲೆ, ನನ್ನ ತಲೆ ಮೇಲೆ, ಎದೆ ಮೇಲೆ, ಕೈ ಮೇಲೆ, ಕಾಲು ಮೇಲೆ, ಹೊಟ್ಟೆ ಮೇಲೆ ಎಲ್ಲ ಕಾಲು ಹಿಡ್ಕೊಂಡು <laughs> ಮಲಗ್ತಾನೆ. ಅಷ್ಟು ಹೊರಳಾಡ್ತಾನೆ. ಮುಂಚೆ ಹೀಗಿರ್ತಿರ್ಲಿಲ್ಲ, ಒಂದು ಸೈಡ್ ಮಲಗಿದರೆ ಅಲ್ಲೇ ಇರ್ತಿದ್ದೆ. ಇವಾಗ full three sixty degree rotate ಆಗ್ತಾನೇ ಇರ್ತಾನೆ. ಇವಾಗ ಸ್ಕೂಲಿಗೆ ಬೇರೆ ರಜೆ ಅಲ್ವಾ, ಸ್ವಲ್ಪ ಜಾಸ್ತಿ ಹೊತ್ತೇ ಮಲಗ್ತಾನೆ. ಓಕೆ, ಅವ್ನು ಮಲಗಲಿ. ನೆಕ್ಸ್ಟ್ ನಮ್ಮ ಅಡುಗೆ ಮನೆಗೆ ಬರೋಣ. ನೋಡಿ, ನಮ್ಮದು ರೈಸ್ ಎಲ್ಲ ರೆಡಿ ಆಯಿತು. ಬಟ್ ಏನಂದರೆ ನೋಡಿ, ಈಗ ಅದು ಕ್ಯಾಮರಾ ಬ್ಲರ್ ಆಗಿ ಬಂದಿದೆ, ಯಾಕಂದರೆ ಕರೆಂಟ್ ಹೋಯಿತು, ಹಾಗಾಗಿನೋ ಏನೋ ನಿಮ್ಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ನಾನು ಆಲೂಗಡ್ಡೆ, Rajma kaalu ಹಾಗೂ ಎರಡು ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಆಮೇಲೆ ಸಪ್ರೇಟ್ ತೆಗೆದು ಮ್ಯಾಶ್ ಮಾಡ್ತೀನಿ. ಅದಕ್ಕೆ ಬೇಕಾಗಿರೋದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ತೆಂಗಿನಕಾಯಿ ತುರಿದಿದ್ದೀನಿ, ಮಸಾಲ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಕರೆಂಟೇ ಇಲ್ಲ. ಇದು ನನ್ನ ಹಸ್ಬೆಂಡಿಗೆ ಆಲೂ ರೈಸ್ ಥರ ಮಾಡಿದ್ದೀನಿ, ಅದು ಚೆನ್ನಾಗಾಗುತ್ತೆ. ಅದು ನಮ್ಮ ಚಾನಲಲ್ಲಿದೆ ವಿಡಿಯೋ, ನೀವು ನೋಡ್ಬೋದು. ಆಮೇಲೆ ನಾವು ಇನ್ನೂ ಕಾತ್ರೆ ಆಗಲ್ಲ ಅಂತ ಅಂಗಡಿಗೆ ಬಂದ್ವಿ. ಅಂಗಡಿಯಲ್ಲಿ ಯಾರೂ ಇಲ್ಲ, ನನ್ನ ಹಸ್ಬೆಂಡ್ ಒಬ್ಬರೇ ಮಾಡಬೇಕು. ಅವರ ಅಣ್ಣ ಇರ್ತಿದ್ರು, ಅವರು ಊರಿಗೆ ಹೋಗಿದ್ದಾರೆ. ಹಾಗಾಗಿ ಒಬ್ಬರೇ ಇರ್ತಾರಲ್ಲ ಅಂತ ನಾನು ಸ್ವಲ್ಪ ಹೆಲ್ಪಿಗೆ ಬಂದೆ. ನೋಡಿ, ನಮ್ಮದು ಗ್ರೋಸರಿ ಶಾಪ್ ನಾನು ಮುಂಚೆ ಒಂದು ಸಲ ಹೇಳಿದ್ದೀನಿ.
ನೋಡಿ, ಈ ರೀತಿ ಎಲ್ಲ ಇದೆ. ಹೊರಸಿ ರ್ಯಾಂಡಮ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ ಆಯಿತಾ, ಏನೇನೆಲ್ಲ ಇದೆ ಅಂತ. ಮತ್ತು ನನ್ನ ನಾನು ವೀಡಿಯೋ ಮಾಡ್ತಾ ಇದ್ದಾಗ ನಮ್ಮ Atharv ಹೇಳ್ದ, ನಾನು ವೀಡಿಯೋ ಮಾಡ್ತೀನಿ ನಾನು ವೀಡಿಯೋ ಮಾಡ್ತೀನಿ ಅಂತ. ಸೊ ಸ್ವಲ್ಪ ತರಕಾರಿದೆಲ್ಲ ನಿಮಗೆ ಪರಿಚಯ ಮಾಡಿದ್ದಾನೆ ಅವನು ನೋಡಿ. ಒಂದು ಸಲ ಇಂಗ್ಲೀಷ್, ಒಂದು ಸಲ ಕನ್ನಡ, ಒಂದು ಸಲ ಹಿಂದಿ, ಎಲ್ಲ ಲ್ಯಾಂಗ್ವೇಜ್ ಬಂದಿದೆ ಒಂದು ತರಕಾರಿ ಹೆಸರು ಹೇಳುವಾಗ ನೋಡ್ಬೋದು. ಇದು ಫಿ ಫ್ರಿಜ್ ನಮ್ಮದು ಒಂದು ವರ್ಷ ಆಯ್ತು ಅಷ್ಟೇ, ಹೊಸ್ತು ಗಾಡ್ರೇಜ್ ಇದು. ರೇಷನ್ ಐಟಮ್ ಎಲ್ಲ ಇದೆ ಆಯಿತಾ. ನಾನೆಲ್ಲ ಡೀಟೇಲಾಗಿ ತೋರ್ಸೋಕೆ ಹೋಗಿಲ್ಲ, ಡೀಟೇಲಾಗಿ ತೋರ್ಸೋಕೆ ಹೋದರೆ ವೀಡಿಯೋ ತುಂಬ Lengthy ಆಗ್ಬೋದು.
ನೋಡಮ್ಮ ನೋಡಿ. Okay. Hi, namaste. Hello, welcome to my channel.
Random ಆಗಿ ತೋರಿಸಿದ್ದೀವಿ
Day,
ನೋಡಿ. ಈ ಕಡೆ ಎಲ್ಲ ಸರ್ಫು, ಸೋಪು ಅದೆಲ್ಲ ಇಟ್ಟಿದ್ದೀವಿ.
Daily Monster five star. This uh, okay.
Next masala items ಇದೆಲ್ಲ ತೋರಿಸಿದ್ನಲ್ಲ ಆಲ್ರೆಡಿ. ಈಗ ನೆಕ್ಸ್ಟ್ ನಮ್ಮ Atharv ನೋಡಿ ನಿಮಗೆ ಪರಿಚಯ ಮಾಡ್ತಾನೆ.
Okay,
ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಸೊ ಹಾಗಾಗಿ ಅವನಿಗೆ ಕೊಟ್ಟೆ, ನೋಡಿ ಏನು ಹೇಳ್ತಾನೆ ಅಂತ.
ಹಾಯ್, ನಮಸ್ತೆ, ಕಡೆ ಹಾಯ್, ನಮಸ್ತೆ, welcome back.
ಹಾಂ ಫುಲ್.
ಹಾಯ್, ನಮಸ್ತೆ, welcome back to Shimla mirch tasty. I don't look at this tomato. Look vegetables. What fruits and the onions. This one potato. Sabji ke budda and a mushroom. Is gangan.
ಹ್ಞೂ
ಡೆಟಾಲ್ಗೆ ಹೊಸ ಡೆಟಾಲ್ ನೆಟ್ಟೆ ತರ್ಸ್ಕೊಳ್ಳಿ, ಪೂರ ನೆಟ್ಟೆ ತರ್ಸ್ಕೊಳ್ಳಿ.
ಹ್ಞೂ
ಓ ಮಕ್ಕಳು.
ನೋಡಿದ್ರಲ್ಲ, ಎಷ್ಟೇ ಇವತ್ತಿನ ವೀಡಿಯೋ, ಸಣ್ಣ ವೀಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನಾನು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.